ರೇವೂರು ಕೆ ಗ್ರಾಮಸ್ಥರಿಂದ ಮಳೇಂದ್ರ ಶ್ರೀಗಳ ತುಲಾಭಾರ ಕಾರ್ಯಕ್ರಮ. ಅಫಜಲಪುರ ತಾಲೂಕಿನ ಚಿಕ್ಕ ಗ್ರಾಮ ರೇವೂರು ಕೆ ಗ್ರಾಮದಲ್ಲಿ ಅಫಜಲಪುರ ಮಠದ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯ ಸ್ವಾಮೀಜಿಗಳ ತುಲಾಭಾರ ಕಾರ್ಯಕ್ರಮ ನಡೆಯಿತು. ಗ್ರಾಮದ ಮುಖ್ಯ ರಸ್ತೆಯ ಪ್ರಾರಂಭದಲ್ಲಿ ಎತ್ತಿನ ಬಂಡಿಯೊಂದಿಗೆ ಹತ್ತು ಹಲವು ವಾದ್ಯಗಳೊಂದಿಗೆ ಶ್ರೀಗಳ ಭವ್ಯ ಮೆರವಣಿಗೆ ನಡೆಯಿತು. ನಂತರ ವಿಶ್ವರಾಧ್ಯರ ತುಲಾಭಾರ ಕಾರ್ಯಕ್ರಮ ಜರುಗಿತು. ನಂತರ ಮಾತನಾಡಿದ ಮಳೇಂದ್ರ ಶಿವಾಚಾರ್ಯರು, ಎಷ್ಟು ದೊಡ್ಡ ಗ್ರಾಮವಿದ್ದರೇನು, ಎಷ್ಟು ಜನರಿದ್ದರೇನು, ಭಾವನೆಗಳ ಶುದ್ಧಿ ಇಲ್ಲದ ಜಾಗದಲ್ಲಿ ಜಾತ್ರೆ ಭಜನೆ ಮಾಡಿದರೆ ಅದು ಶುದ್ಧಿಯಾಗೋದಿಲ್ಲ. ಮನಸ್ಸು ಶುದ್ಧಿಯಿಂದ ಜಾತ್ರೆಗಳನ್ನು ಮಾಡಿದಾಗ, ಶ್ರೀಗಳನ್ನು ಬರಮಾಡಿಕೊಂಡಾಗ ಮಾತ್ರ ಆ ಜಾತ್ರೆಗಳಿಗೆ ಅರ್ಥ ಬರುತ್ತದೆ ಎಂದರು. ರೇವೂರು ಕೆ ಗ್ರಾಮ ಚಿಕ್ಕದಾಗಿದ್ದರೂ ಅವರ ಮನಸ್ಸು ತುಂಬ ದೊಡ್ಡದಿದೆ. ಯಾವ ದೊಡ್ಡ ಗ್ರಾಮದಲ್ಲಿ ಮಾಡುವ ಜಾತ್ರೆಗಳಿಗೂ ಕಡಿಮೆ ಇಲ್ಲದಂತೆ ಜಾತ್ರೆಯನ್ನ ಮಾಡಿದ್ದಾರೆ. ನಿಮ್ಮ ಭಕ್ತಿ ಭಾವಕ್ಕೆ ಈ ಗ್ರಾಮದಲ್ಲಿ ಸರಿಸುಮಾರು 80% ಜನರು ಸರ್ಕಾರಿ ಸೇವೆಯಲ್ಲಿದ್ದಾರೆ. ಮುಂಬರುವ ದಿನಗಳಲ್ಲಿ ಈ ಗ್ರಾಮದ ಸರ್ಕಾರಿ ನೌಕರರನ್ನು ಕರೆದು ಶ್ರೀಮಠದ ಕಲ್ಯಾಣ ಮಂಟಪದ ಕಟ್ಟಡ ಕಾರ್ಯ ಮಾಡಿಸುವುದಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ಪತ್ರಿಕಾ ಸೇವೆ ಸಲ್ಲಿಸಿದ ಸಂತೋಷ್ ಬಿರಾದರ್, ಅನ್ನದಾಸೋಹ ಸೇವೆ ಸಲ್ಲಿಸಿದ ನಿಜಲಿಂಗಪ್ಪ ಮಳ್ಳಿ, ತುಲಾಭಾರ ಸೇವೆ ಸಲ್ಲಿಸಿದ ರವಿಕಿರಣ್ ಪೊಲೀಸ್ ಪಾಟೀಲ್, ಶರಣಪ್ಪ ಶಿರೂರು, ಗ್ರಾಮ ಪಂಚಾಯತ್ ಸದಸ್ಯರು, ಸಮಸ್ತ ರೇವೂರು ಕೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಓ ಯಜಮಾನ.
ಸತ್ಯ ವಿನಯದ ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುಬಾರ, ನಡೆದೈತಿ ತುಲಾಭಾರ.
ಪ್ರಖ್ಯಾತರಾಗಿರುವಂತಹ ಶಟಸ್ಥಲ ಬ್ರಹ್ಮ ಗೋಕುಲಭೂಷಣ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯಪ್ಪಂಗಳ ವೈಭವದ ಮಾನ್ಯದ ತುಲಾಭಾರೋತ್ಸವ ಒಂದು ಗೀತೆ ಆಲಿಸಿ.
ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುಬಾರ, ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುಬಾರ. ಪರಶಿವನ ಅವತಾರ ಮನೆ ಮನದಲ್ಲೂ ತುಂಬಿಹುದು, ಮನೆ ಮನದಲ್ಲೂ ತುಂಬಿಹುದು ವಿಶ್ವಾರಾಧ್ಯರ ಶ್ರೀ ಕೀರ್ತಿ. ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುಬಾರ, ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುಬಾರ. ಪರಶಿವನ ಅವತಾರ, ಪರಶಿವನ ಅವತಾರ, ವಿಶ್ವರಾಧ್ಯರ ತುಲಾಭಾರ, ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುಬಾರ, ನಡೆದೈತಿ ತುಲಾಭಾರ.
ಈ ಭೂಮಿಗೆ ಮಳೆಯನ್ನು ತರಿಸಿ ಪವಾಡ ಮಾಡಿರುವಂತಹ ಮಳೇಂದ್ರ ಶಿವಾಚಾರ್ಯರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಈ ಒಂದು ಸುಮಾರು 11 ದಿವಸ ಪುರಾಣ ಸಮಾರಂಭದೊಳಗ ಪುರಾಣವನ್ನು ಹೇಳುತ್ತಿರುವಂತಹ ಖ್ಯಾತ ಪ್ರಖ್ಯಾತ ಇವತ್ತಿನ ದಿವಸ ಬಹಳ ಸುಂದರವಾಗಿರುವಂತಹ ಸಮಾರಂಭ ಇವತ್ತಿನ ದಿವಸ ಜರುಗಿತು. ಸುಡು ಬಿಸಿಲಿನೊಳಗ ರೇವೂರ್ಕೆ ಗ್ರಾಮದವರು ಯಾವ ರೀತಿ ಕಾರ್ಯಕ್ರಮ ಮಾಡ್ಯಾರ ಅಂತಂದ್ರೆ ನನಗಷ್ಟೇ ಸಂತೋಷ ಆಗಿಲ್ಲ, ಮಳೇಂದ್ರ ಶಿವಾಚಾರ್ಯ ಕೂಡ ಬಹಳ ಸಂತೋಷ ರೀತಿಯೊಳಗ ತಾವೆಲ್ಲ ಸೇವೆಯನ್ನು ಮಾಡಿರಿ. ಬೇರೆ ಊರ್ದವ್ರು ನೋಡ್ಬೇಕು, ಯಾರಿಂದ ಕಲಿಬೇಕು ಭಕ್ತಿ, ಯಾರಿಂದ ಕಲಿಬೇಕಪ್ಪ ಅಂತಂದ್ರೆ ನಮ್ಮ ಸಮಸ್ತ ರೇವೂರಕ್ಕೆ ಗ್ರಾಮದವ್ರು ನೋಡ್ಕೊಂಡು ಕಲಿಯುವಂಗ ರೀತಿಯೊಳಗ ನೀವೆಲ್ಲ ಕಾರ್ಯಕ್ರಮ ಮಾಡಿರಿ. ನೋಡಿ ಕಲಿಬೇಕು.
ಮನುಷ್ಯನಾದ ಬಳಿಕ ಶಾಸ್ತ್ರ ಹೇಳ್ತದ, ನೋಡಿ ಕಲಿಬೇಕು. ಆಮೇಲೆ ಇನ್ನೊಬ್ರು ಹೇಳಿರುವಂತ ಮಾತುಗಳು ನೋಡಿ ಕಲಿಬೇಕು, ಕೇಳಿ ಕಲಿಬೇಕಂತ ಶಾಸ್ತ್ರ ಹೇಳುತ್ತದೆ. ಒಮ್ಮೆ ಏನಾಗಿತ್ತು ಅಂತಂದ್ರೆ, ಒಬ್ಬ ಮಹಾರಾಜ ಬಹಳ ಶ್ರೀಮಂತ ಮಹಾರಾಜ ಇದ್ದ. ಎಷ್ಟು ಶ್ರೀಮಂತಿಕೆ ಇತ್ತಂದ್ರೆ ಅವ ಯಾವತ್ತೂ ಕೂಡ ಬಂಗಾರ ಪಲಂಗ ಮೇಲೆ ಮಲ್ಕೋತಾ ಇದ್ದ, ಬಂಗಾರ ತಟ್ಟೆಯೊಳಗೆ ಪ್ರಸಾದ ಮಾಡ್ತಾ ಇದ್ದ, ಬಂಗಾರ ತಂಬಿಗೆಯಿಂದ ನೀರು ಕುಡಿತಾ ಇದ್ದ. ಅಂತ ದೊಡ್ಡ ಶ್ರೀಮಂತ ರಾಜ ಇದ್ದ ಮಹಾರಾಜ. ಒಮ್ಮೆ ಏನಾಗಿತ್ತು ಅಂತಂದ್ರೆ, ಶ್ರೀಮಂತ ರಾಜ ಸಂಚಾರ ಮಾಡ್ಕೋತ ಹೊರಟಿದ್ದ. ಆ ಸಂದರ್ಭದೊಳಗ ಸುಮಾರು ಸಂಚಾರ ಮಾಡ್ಕೋತ ಮಾಡ್ಕೋತ ಒಳಗ ಅಡವಿಯೊಳಗ ಹೋದ. ಹೋಗಿರುವ ಸಂದರ್ಭದೊಳಗ ಅವನು ಏನು ಕಣ್ಣಿಗೆ ಕಾಣ್ತದ ಅಂತಂದ್ರೆ, ಒಂದ್ 10-12 ಜನ ದನ ಕಾಯುವಂತ ಹುಡುಗರು ದನ ಕಾಯ್ತಾ ಇದ್ರು. ಹಳ್ಳಿನ ದಂಡೆ ಮೇಲೆ ದನ ಕಾಯ್ತಾ ಇದ್ರು. ನೀರ್ ಹರಿತಾ ಇತ್ತು. ಸುಮಾರು 1.5 ಗಂಟೆ ಆಗಿತ್ತು ಮಧ್ಯಾಹ್ನ. ಆ ಸಂದರ್ಭದೊಳಗ ಅಲ್ಲಿರುವಂತ ದನ ಕಾಯುವಂತ ಹುಡುಗರು ತಾಯಿ ಕಟ್ಟಿರುವಂತ ಬುತ್ತಿಯನ್ನ ಬಿಚ್ಚಿ ಕೈಯೊಳಗ 2 ರೊಟ್ಟಿಗಳು ಇಟ್ಕೊಂಡು ಚಟ್ನಿ ಹಚ್ಕೊಂಡು ಊಟ ಮಾಡುತ್ತಿರುವುದು ಕಂಡ. ಅದು ಕಂಡಿದ್ದು ಬಹಳ ಆಶ್ಚರ್ಯ ಆಯ್ತು ಅವನೀಗ. ಏನ್ ಆಶ್ಚರ್ಯ ಐತಂದ್ರೆ, ಈ ರೀತಿ ಕೂಡ ಊಟ ಮಾಡಬಹುದಲ್ಲ ಆತನ್ನವ. ಅವ ಯಾವತ್ತೂ ಕೂಡ ಬಂಗಾರ ತಟ್ಟೆಯೊಳಗ ಮಾತ್ರ ಊಟ ಮಾಡಿದ್ದ. ಆ ಹುಡುಗರು, ದನ ಕಾಯುವಂತ ಹುಡುಗರು ಕೈಯೊಳಗ ರೊಟ್ಟಿ, ಕೈಯೊಳಗ ಅಂಗೈಯೊಳಗ ರೊಟ್ಟಿ ಇಟ್ಕೊಂಡು ಆ ಕಡೆ ಈ ಕಡೆ ದನಗಳು ಹೊಡ್ಕೋತ ದನಗಳನ್ನ ಕಾಯುತ್ತಾ ಊಟ ಮಾಡಿದ್ ನೋಡಿದಲ್ಲ, ಇವನಿಗೆ ಬಹಳ ಆನಂದ ಇತ್ತು, ಆಶ್ಚರ್ಯ ಇತ್ತು. ಬಂಗಾರ ತಟ್ಟೆಯೊಳಗ ಮಾತ್ರ ಊಟ ಮಾಡ್ತಾ ಇದ್ದ. ಬಂಗಾರದೊಳಗ ಬಂಗಾರ ತಟ್ಟೆ ಇದ್ರೆ ಮಾತ್ರ ಊಟ ಮಾಡ್ಬೇಕು, ಇಲ್ಲ ಇಲ್ಲ ಅಂತ ಅವನಿಗೆ ತಿಳ್ಕೊಂಡಿದ್ದವ. ಇದನ್ನ ನೋಡಿ ಆಶ್ಚರ್ಯ ಇತ್ತು. ಮುಂದ ಅಲ್ಲೇ 10 ನಿಮಿಷ ನಿಂತ ಆ ಹುಡುಗರು ಊಟ ಮಾಡಿ ನೀರ್ ಹ್ಯಾಂಗ್ ಕುಡಿತಾರಂತ ವಿಚಾರ ಮಾಡ್ಕೊಂಡು ನೋಡ್ದ. ಹುಡುಗರು ಕೈ ತಕೊಂಡ್ರು, ಕೈಯ ಬಕ್ಷಿಯ ಮುಖಾಂತರವಾಗಿ ನೀರು ಕುಡಿದ್ರು. ಇವ ಯಾವತ್ತೂ ಕೂಡ ಬಂಗಾರ ತಟ್ಟ.